ಇರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಿ,
ಪ್ರತಿಯೊಬ್ಬ ವಿದ್ಯಾರ್ಥಿ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ: ಪಿಎಸ್ಐ ಸುಜಾತ ಎನ್.
ಬೆಳೆಸಿ, ಪೋಷಿಸಿ ಅನಾವರಣಗೊಳ್ತಕ್ಕಂಥ ಕೆಲಸ ಈ ಒಂದು ವೇದಿಕೆ ಮೇಲೆ.
ಪಟ್ಟಣದ ಪೂಜ್ಯ ಶ್ರೀ ಶರಣಬಸಯ್ಯ ತಾತನವರ ವಸತಿ ಶಾಲೆ ಗುಂಜಳ್ಳಿ ಕ್ಯಾಂಪ್ನಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ರಾಯಚೂರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಸಿಂಧನೂರು, ಖಾಸಗಿ ಶಾಲೆಗಳ ಒಕ್ಕೂಟ ತುರ್ವಿಹಾಳ್ ವತಿಯಿಂದ 2024 ಮತ್ತು 25ನೇ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಆಯೋಜಿಸಲಾಗಿತ್ತು.
ವಿದ್ಯಾಧಿದೇವತೆ ಶಾರದಾಂಬಾ ಭಾವಚಿತ್ರಕ್ಕೆ.
ಠಾಣಾಧಿಕಾರಿ ಸುಜಾತ ಎನ್ ಮಾತನಾಡಿ, ಪ್ರತಿ ವರ್ಷವೂ ಎಲ್ಲ ಶಾಲೆಗಳಲ್ಲಿ ಪ್ರತಿಭಾ ಕಾರಂಜಿಯಂತಹ ಸ್ಪರ್ಧೆಗಳು ನಡೆಯುತ್ತವೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ತಮ್ಮಲ್ಲಿ ಅಡಗಿರುವ ಪ್ರತಿಭೆಯನ್ನು ಹೊರಹಾಕಲು ಇಂತಹ ಸ್ಪರ್ಧೆಗಳು ಸಹಕಾರಿಯಾಗಲಿವೆ ಮತ್ತು ಮಕ್ಕಳಲ್ಲಿ ಅಡಗಿರುವ ಕಲೆಯನ್ನು ಹೊರಹಾಕುವ ಕೆಲಸ ಶಿಕ್ಷಕರಿಂದ ಆಗಬೇಕು ಎಂದರು.